ನಮಸ್ಕಾರ ವೀಕ್ಷಕರೇ. ಸಾಮಾನ್ಯವಾಗಿ raghavendra ಅವರೇ, ನಮ್ಮಲ್ಲಿ ಸಾಕಷ್ಟು ಗುರುಗಳು ಅವರೇ ಕೆಲವೊಂದಷ್ಟು ವಿಚಾರಗಳನ್ನ ಮನೆಗಳಲ್ಲಿರೋ ನೆಗೆಟಿವ್ಗಳನ್ನ ರಿಮೂವ್ ಮಾಡೋದಕ್ಕೆ ಒಂದಷ್ಟು ಪರಿಹಾರಗಳನ್ನ ಕೊಟ್ಟವ್ರೆ, ನೀವು ಕೊಟ್ಟಿದ್ದೀರ.
ಹೌದು.
ಸೊ ಇದರಲ್ಲಿ ಇನ್ನೊಂದಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ನಾನು ಮಾತಾಡ್ಸೋಣ ಅಂತ. ಸ್ಪೆಷಲಿ ಈಗ ಎಲ್ಲೋ ಒಂದು ಉದ್ಯೋಗಕ್ಕೆ ಹೋಗಿರ್ತಾರೋ ಇಲ್ಲ ಎಲ್ಲೋ ಕೆಲಸಕ್ಕೆ ಹೋಗಿರ್ತಾರೆ, ಯಾವುದೋ ಒಂದು ಹೊರಗಡೆ ಮನೆ ಬಿಟ್ಟು ಹೊರಗಡೆ ತುಂಬ activve ಆಗಿ ಎಲ್ಲರ ಜೊತೆ ಮಿಂಗಲ್ ಆಗಿ ಕೆಲಸಗಳು ಅಷ್ಟೇ ಒಂದು ಶ್ರದ್ಧೆಯಿಂದ ಮಾಡ್ತಾರೆ, ಅಷ್ಟೇ active ಆಗಿರ್ತಾರೆ, ಕೂಲಾಗಿ ಎಲ್ಲ ನಿಭಾಯಿಸ್ಕೊಂಡು ಮನೆಗೆ ಬರ್ತಾರೆ. ಮನೆಯಲ್ಲಿ ಮಂಕಾಗ್ತಾರೆ, ಮನೆಯಲ್ಲಿ active ಇರಲ್ಲ. ಆಚೆ ಇದ್ದಷ್ಟು ಲವಲವಿಕೆ ಜನಗಳ ಜೊತೆ ಬೆರೆಯುವಂಥದ್ದು, ಮನೆಗೆ ಬಂದರೆ ಒಂದು ಮೂಲೆ ಗುಂಪು ಗೂಬೆ ಥರ ಕುತ್ಕೊಳೋದು, ಅವ್ರಿಗೆ ಮೈಂಡ್ ಒಂಥರ ಏನೂ ಇದೇ ಓಡೋದಿಲ್ಲ. ಸ್ವಂತ ಕೆಲಸಗಳನ್ನ ಕೂಡ ತುಂಬ ಲೇಸಿಯಾಗಿ, ಸೊ ಮನೆಯಲ್ಲಿದ್ದಾಗ active ಕಮ್ಮಿ, ಹೊರಗಡೆ active ಇರ್ತಾರೆ. ಅಂದರೆ ಇಲ್ಲಿ ಏನೋ ಒಂದು ದೋಷ ಇದೆ, ಇದನ್ನು ಪರಿಹಾರ ಆಗಬೇಕು ಅನ್ನೋ ಥರದ ವಿಚಾರನ ನಮಗೆ ಕಣ್ಣಿಗೆ ಕಾಣುತ್ತೆ. ನೀವು ಇದಕ್ಕೆ ಒಂದು ನಿಮ್ಮ ಒಂದು ಅನುಭವದಲ್ಲಿ ಏನಂತ ಹೇಳ್ತೀರಿ ಇಂಥ ಸಮಸ್ಯೆಗೆ, ಮತ್ತು ಇದಕ್ಕೆ ಪರಿಹಾರಗಳು ಏನಿದ್ದಾವೆ?
ವೀಕ್ಷಕರಿಗೆ ನಮಸ್ಕಾರ. ಆಮೇಲೆ ಇಲ್ಲಿ ಮೊದಲಿಗೆ ಗಣೇಶನ ತಿಳ್ಕೊಂಡು, ಆದಿಮೂಲ ವಿಘ್ನ ನಿವಾರಕನ ತಿಳ್ಕೊಂಡು, ವಿಘ್ನ ವಿನಾಯಕನ ತಿಳ್ಕೊಂಡು, ಆ ತಾಯಿ ಚಾಮುಂಡೇಶ್ವರಿ, ಆ ತಾಯಿ ಆಶೀರ್ವಾದದಿಂದ ಒಂದು ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ.
ಹ್ಞೂ
ಶುರು ಮಾಡಿಬಿಟ್ಟು ಇಲ್ಲೇನು ಹೇಳ್ತೀವಿ ಅಂತಂದರೆ, ಕೆಲವು ನೆಗೆಟಿವ್ಗಳು ಇಲ್ಲಿ ಯಾವ ರೀತಿ ಬತ್ತೈತೆ ಅನ್ನೋದಕ್ಕೆ ನಾವು ಊಹೆನೂ ಮಾಡೋಂಗಿಲ್ಲ.
ಹ್ಞೂ ಹ್ಞೂ
ಒಂದು ಮಾಟದ ಸಮಸ್ಯೆನೂ ಬರ್ಬೋದು, ಆಮೇಲೆ ಮನೆ ಒಳಗಡೆ ದೋಷ ಇದ್ರೂ ಬತ್ತೈತೆ.
ಹ್ಞೂ ಹ್ಞೂ
ಆಮೇಲೆ ಕೆಲವು ನಾವು ಈಗ ಆಚೆಗಡೆ ಹೊರಗಡೆ ಹೋಗಿರ್ತೀವಿ, ಮತ್ತು ಒಳಗಡೆ ಹೋಗಬೇಕು ಅಂತಂದರೆ ಕೈ ಕಾಲ ಮೇಲೆ ನೀರು ಹಾಕ್ಕಂದಿರನೂ ಹೋಗಿರ್ತೀವಿ, ಅರ್ಥ ಆಯ್ತಾ?
ಹ್ಞೂ
ಈ ರೀತಿಯೂ ಬರ್ತಾ ಇರ್ತವೆ.
ಹ್ಞೂ
ಆಮೇಲೆ ಇಲ್ಲಿ ಏನು ಹೇಳ್ತದೆ ಅಂತಂದರೆ, ಇವಾಗ ನೀವು ಹೇಳಿದ್ರಿ ಪ್ರಶ್ನೆ ನೆಗೆಟಿವ್ಗಳದ್ದು ಹೆಂಗೆ ಏನು ಅಂತೇಳಿ. ಕೆಲವರಿಗೆ ಮಾಟ ಮೋಡಿ ಆದಾಗ ಅದರದ್ದು ಅನುಭವನೇ ಬೇರೆ ಇರ್ತದೆ, ಅರ್ಥ ಆಯ್ತಾ?
ಹ್ಞೂ
ಆಮೇಲೆ ಭೂತ ಪ್ರೇತಗಳು ಪಿಶಾಚಗಳು ಇವೆಲ್ಲ ಹಿಡ್ಕೊಂಡಾಗ ಅದ್ರದ್ದು ಅನುಭವನೇ ಬೇರೆ ಇರ್ತದೆ. ಅದು ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ.
ಹ್ಞೂ ಓಕೆ.
ಇದ್ರದ್ದು ನೆಗೆಟಿವು ಕೆಲವು ವಿಚಾರಗಳನ್ನ ನಾವು ತಗೊಂಡಿರೋದು.
ಹ್ಞೂ
ಕೆಲವರು ಆಚೆಗಡೆ ಹೊರಗಡೆ ಇದ್ದಾಗ ತುಂಬ ಆ್ಯಕ್ಟಿವೇಟಾಗಿರ್ತಾರೆ, ಮನೆ ಒಳಗಡೆ ಬರ್ತಾನೆ ಡಲ್ಲು, ಅವ್ರಿಗೆ ಒಂಥರ ಇವಾಗ ಏನು ಹೇಳ್ತೀವಿ, ಆಯಾಸ, ಮಲಗಿಬಿಟ್ರೆ ಮಲಗೇಬೇಕು, ಮಲಗೆ ಅಂದರೆ ಆಚೆಗಡಕ್ಕೆ ಕೆಲ್ಸಕ್ಕೆ ಹೋಗೋಕ್ಕೆ ಇಂಟ್ರೆಸ್ಟ್ ಇರೋಲ್ಲ.
ಹ್ಞೂ ಹ್ಞೂ ಆಯಾಸ, ಒಂಥರ ಮಂಕು. ಹ್ಞೂ ಹ್ಞೂ
ಆಚೆಗಡಕ್ಕೆ ಹೋಗ್ಬಿಟ್ರೆ ಅವ್ರದ್ದು ಸ್ಟಡಿ ಆಗೋತಾರೆ, active ಆಗಿರ್ತಾರೆ, ರೀಚಾರ್ಜ್ ಆಗಿಬಿಡ್ತದೆ ಗಾಡಿ ಅವ್ರಿಗೆಲ್ಲನೂ.
so active ಹ್ಞೂ ಹ್ಞೂ ಹ್ಞೂ
ಈ ಮನೆ ಒಳಗಡೆ ಇದ್ದರೆ ಮಂಕು ಡಲ್ಲು, ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಊಟ ತಿನ್ನೋಕ್ಕೂ ಅವ್ರಿಗೆ ಇಂಟ್ರೆಸ್ಟ್ ಇರೋಲ್ಲ, ಹೊಟ್ಟೆ ಹಸಿತಾ ಇರ್ತದೆ, ಆದ್ರೂ ತಿನ್ನ ಊಟ ಮಾಡೋಣ ಮಾಡೋಣ ಅಂದ್ಕೊಂಡು ಈ ಥರ ಡಲ್ ಆಗಿಬಿಟ್ಟಿರ್ತದೆ.
ಹ್ಞೂ ಹ್ಞೂ
ಈ ರೀತಿ ಇದ್ದಾಗ ಏನಾಗ್ತದೆ, ಮನೆ ಒಳಗಡೆ ಯಾವುದೋ ಒಂದು ನೆಗೆಟಿವ್ ಎನರ್ಜಿಗಳು ಇಲ್ಲ ನಾವು ಮಾಡ್ಕೊಂಡು, ಈಗ ಇಲ್ಲೇನು ಹೇಳ್ತಾರೆ, ನಾವು ಮಾಡ್ಕೊಂಡಿರೋದ್ರಿಂದನೇ ಬಂದ್ಬಿಟ್ಟಿರ್ತವೆ ನೆಗೆಟಿವ್ ಎನರ್ಜಿಗಳು.
ಹ್ಞೂ ಹ್ಞೂ ಹ್ಞೂ
ಇದನ್ನು ರಿಮೂವ್ ಮಾಡೋದು ಯಾವ ರೀತಿ ಅಂತಂದರೆ, ಮೊದಲು ನಾವೇನು ಮಾಡಬೇಕು ಅಂತಂದರೆ, ಸ್ವಲ್ಪ ನಾವು ಮೊದಲು ಸ್ಟಾರ್ಟಿಂಗ್ ಹಂತ ತಗೊಬೇಕು.
ಹ್ಞೂ
ಈಗ ಒಂದು ಪಾತ್ರೆ ಒಳಗಡೆ ಈಗೆಲ್ಲ ಆಲ್ಮೋಸ್ಟು ನಲ್ಲಿಗಳು ಬಂದ್ಬಿಟ್ಟಿದ್ದಾವೆ. ಹಿಂದೆ ಕಾಲದಲ್ಲೆಲ್ಲ ನಾವು ನೋಡಿದ್ವಿ. ಈಗ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಒಂದು ರೋಸ್ದು ವಾಟ್ರು ಸ್ವಲ್ಪ ಒಂದು ಪಾತ್ರೆ ಒಳಗಡೆ ನಮ್ಗೆ ಅನುಕೂಲ ಇದ್ದರೆ ಆಚೆಗಡೆ ಇಟ್ಕೊಬೇಕು.
ಹ್ಞೂ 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 ಓಕೆ.
ಒಂದು ಪಾತ್ರೆ ಆಗಲಿ, ಒಂದು ಬಕೆಟ್ ಒಳಗಡೆ ಆಗಲಿ, ಒಂದು ಪಟಿಕ ಬರುತ್ತಲ್ಲ, ಪಟಿಕದೊಂದು ಸ್ವಲ್ಪ ಪುಡಿ ಮಾಡಿ ಅದ್ರಾಗ ಹಾಕ್ಕೊಬೇಕು.
ಹ್ಞೂ ಹ್ಞೂ ಪಟಿಕ. ಹ್ಞೂ
ನಮಗೆ ಇನ್ನೂ ಏನಾನ ಬೇಕು ಅಂತಂದರೆ ಸ್ವಲ್ಪ ಒಂದು ಏಲಕ್ಕಿ ಹಾಕ್ಕೊಂಬೋದು.
ಹ್ಞೂ
ಆಮೇಲೆ ಸರ್ವಶುದ್ಧಿ ಅಂತ ಹೇಳ್ತೀವಿ, ಶುದ್ಧಿ, ಅದೊಂದು ಸಸ್ಯ ಹಾಕ್ಕೊಂಬೋದು.
ಸರ್ವಶುದ್ಧಿ ಒಂದು ಸಸ್ಯ.
ಇಲ್ಲ ನಮಗಿನ್ನೂ ಸ್ವಲ್ಪ ಇದ್ರಾಗ ಬೇಕು ಅಂತಂದರೆ ಒಂದು ಬೇವಿನ ಎಲೆನೂ ಹಾಕ್ಕೊಂಬೋದು.
ಹ್ಞೂ ಹ್ಞೂ
ಅರ್ಥ ಆಯ್ತಾ? ಆ ನೀರು ಒಳಗಡೆ ಹಾಕ್ಕೊಂಡು ಮನೆಯಿಂದ ಅಂದರೆ ಹೊರಗಡೆ ಹೋಗಿರ್ತೀವಲ್ಲ, ಸ್ವಲ್ಪ ಕಾಲುಗಳ ಮೇಲೆಲ್ಲ ನೀರು ತೊಳ್ಕೊಂಡು, ಕಾಲುಗಳನ್ನೆಲ್ಲ ತೊಳ್ಕೊಂಡು ಮೇಲೆ ಸ್ವಲ್ಪ ನೀರು ಪ್ರೋಕ್ಷಣೆ ಮಾಡ್ಕೊಂಡು ಮನೆ ಒಳಗಡೆ ಬರಬೇಕು.
ಹ್ಞೂ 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 ಹ್ಞೂ
ಇದು ಒಂದು ನಾವು ನೆಗೆಟಿವ್ ಕ್ಲೀನ್ ಮಾಡಿದ್ದಾಯಿತು.
ಅಂದರೆ ಹೊರಗಡೆಯಿಂದ ನಾವು ಅಲ್ಲೇ ಕ್ಲೋಸ್ ಮಾಡಿ ಒಳಗೆ ಬರೋ ಥರ.
ಹಾಂ, ಅದು ಕ್ಲಿಯರ್ ರಿಮೂವ್.
ನೆಗೆಟಿವ್ ಒಳಗಡೆ ಬರಲ್ಲ ನಮ್ಮಿಂದ ಅಂತ.
ಹಾಂ ಹೌದು. ಅದು ಇವಾಗ ಹೆಂಗೆ ಅಂತ ಕೇಳಿದ್ದು, ಇವಾಗ ಒಬ್ಬ ದೊಡ್ಡ ವ್ಯಕ್ತಿನ ನಾವು ಹೋಗ್ತೀವಿ, ಅವ್ರನ್ನ ರೀಚ್ ಮಾಡ್ತೀವಿ, ಮಾತಾಡಿಸ್ಬೇಕು ಅಂದರೆ ಇವ್ರು ಇರ್ತಾರಲ್ಲ ಗನ್ಮ್ಯಾನ್ಗಳು ಮತ್ತು ಸ್ಕ್ಯಾನರ್ಗಳು, ಈ ಥರ ಸ್ಕ್ಯಾನ್ ಎಲ್ಲ ಆಗಬೇಕಲ್ಲ ಇಲ್ಲಿ.
ಓಕೆ. ಹ್ಞೂ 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 ಸೊ ಈ ಒಂದು ಪ್ರೊಸೆಸ್ಸು ಕೆಲವೊಂದು ಶುಭ ಸಮಾರಂಭಗಳು ನಡಿಬೇಕಾದಾಗ ಯಾರಾದರೂ ನಮ್ಮ ಅಂದರೆ ತುಂಬ ಜನ ಬರ್ತಾರಲ್ವ, ಎಲ್ಲರಿಗೂ ಕಾಲು ತೊಳ್ಕೊಂಡು ಬರೋಕೆ ಮತ್ತು ಅಷ್ಟೊಂದು ಇಲ್ಲಾಂದರೂ ಅಲ್ಲೊಂದು ಇದಾಕ್ತಾರೆ ಅವ್ರಿಗೆ ಒಂದು ನೀರಿಂದು ಒಂದು ಒಂದು ಇದ್ರ ಥರ ಹಾಕಿ ಆ ಪದ್ಧತಿ ಒಂದು ಐತೆ.
ಹಾಂ ಹೌದು. ಹಾಂ, ಸೆಂಟದ್ದು ಕೆಲವು ಹಳೆ ಕಾಲದಲ್ಲಿ ನೋಡ್ರಿ ಪದ್ಧತಿ ಇತ್ತು.
ಒಟ್ಟಿನಲ್ಲಿ ಕಾಲು ತೊಳ್ಕೊಂಡೇ ಬರೋ ಒಂದು ಪದ್ಧತಿ ಇದೆ. ಬಟ್ ಈಗ ಅದಿಲ್ಲ. ಕೆಲವೊಂದು ಕಡೆ ನೀರಾದರೂ ಹಾಕ್ತಾರೆ ತಲೆ ಮೇಲೆ.
ಹಾಕ್ತಾರೆ ಹಾಕ್ತಾರೆ ರೋಸ್ ವಾಟ್ರು ಮತ್ತು ಅವೆಲ್ಲ ಹಾಕ್ತಾರೆ.
ಸೊ ಈ ಒಂದು ಕಾನ್ಸೆಪ್ಟು ಇದಕ್ಕೆ ಟಚ್ ಆಗ್ತೈತೆ.
ಹೌದು.
ಹ್ಞೂ ಹ್ಞೂ
ಆಮೇಲೆ ಇದೊಂದಾಯಿತು ಫಸ್ಟ್ನೇ ಹಂತ.
ಹ್ಞೂ
ಆಮೇಲೆ ಇನ್ನು ಕೆಲವು ಅವ್ರಿಗೆ ಅನುಕೂಲ ತಕ್ಕಂಗೆ ಏನಾನ ಸ್ವಲ್ಪ ಬೇವಿನ ಸೊಪ್ಪು ಏನಾನ ಸಿಕ್ಕಿದ್ರೆ ಬಾಗಿಲಿಗೆ ಆ ಕಡೆ ಈ ಕಡೆ ಕಟ್ಬೋದು.
ಹ್ಞೂ ಹ್ಞೂ ಇದು ಯಾವಾಗ ಬೇಕು ಮಾಡ್ಬೋದಾ?
ಅದು ವಾರಕ್ಕೊಂದ್ಸರಿ ಚೇಂಜ್ ಮಾಡ್ಕೊಳ್ಳಿ.
ಓಕೆ ಓಕೆ.
ಅದ್ರದ್ದು ಸೊಪ್ಪು ಏನು ಒಣಗ್ತಾ ಇರ್ತದಲ್ಲ, ಅದ್ರದ್ದು ಕ್ಲಿಯರ್ ಆಯ್ತು.
ಹ್ಞೂ
ಪೂರ್ತಿ ಒಣಗಿದ ಮೇಲೆ ಉದುರೋತಾ ಇರ್ತದೆ, ಮತ್ತು ಅಲ್ಲಿ ಇದು ವೇಸ್ಟ್ ಆಗುತ್ತೆ.
ಉದುರೋಗುತ್ತೆ. ಹೌದು ಹೌದು.
ಇದಾಯಿತು ಏನೋ ಮೊದಲನೇ ಹಂತ.
ಹ್ಞೂ ಹ್ಞೂ ಹ್ಞೂ
ಈಗ ನೆಕ್ಸ್ಟು ಈಗ ಏನು ಮಾಡಬೇಕು, ಮ್ಯಾಟ್ ಹಾಕಿರ್ತೀವಿ ಅಲ್ವಾ, ಅದಕ್ಕೇನು ಮಾಡಬೇಕು, ಮ್ಯಾಟ್ ಕೆಳಗಡೆ ಒಂದು ದೇವ್ರನ್ನ ಪ್ರಾರ್ಥನೆ ಮಾಡಿ ಒಂದು ಸ್ವಲ್ಪ ಉಪ್ಪು ಮ್ಯಾಟ್ ಕೆಳಗಡೆ ಹಾಕ್ಬಿಡ್ಬೇಕು.
ಹ್ಞೂ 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 ಅಂದ್ರೆ ಕಣ್ಣಿಗೆ ಕಾಣಲ್ಲ, ಕೆಳಗಡೆ ಇರುತ್ತೆ.
ಮ್ಯಾಟ್ ಕೆಳಗಡೆ ಇರ್ತದೆ, ಅದೇನು ತೊಂದರೆ ಇಲ್ಲ.
ಓಕೆ. ಹ್ಞೂ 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 ಹ್ಞೂ
ಹಾಕ್ಬಿಟ್ಟು ಮತ್ತೆ ಕಾಲು ಒರೆಸ್ಕೊಂಡು ಬಂದರೆ ಮುಗೀತು. ಇದು ಎರಡಾಯಿತು. ಆಮೇಲೆ ಇದು ನೆಗೆಟಿವ್ ಆಚೆಗಡೆಯಿಂದ ಬತ್ತನೆ ಇಲ್ಲಿ ತಡೆ ಹಿಡಿದಿದ್ದಾಯಿತು, ಕ್ಲಿಯರ್ ಆಯಿತು, ಶುದ್ಧಿ ಆಯಿತು.
ಹೌದು.
ಇದು ಎರಡನೇ ಹಂತ.
ಹ್ಞೂ
ಆಮೇಲೆ ನೆಕ್ಸ್ಟು ಇದು ನಾವು ಎಲ್ಲೇ ಹೊರಗಡೆ ಹೋದರೆ ಬಂದರೆ ಇದು ಮಾಡ್ಕೊಂಡು ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಸಂಜೆ ಟೈಮು ಈಗೇನು ಮಾಡಬೇಕು, ನಾವೆಲ್ಲ ಈಗ ನೆಗೆಟಿವ್ಗಳು ರಿಮೂವ್ ಮಾಡೋಕ್ಕೆಲ್ಲ ಈಗ ಲಕ್ಷಗಳು ಲಕ್ಷಗಳು ಕೊಟ್ಟು ಹೋಮ ಯಜ್ಞಗಳು ಹವನಗಳು ಮಾಡ್ಸೋಕ್ಕಾಗಲ್ಲ.
ಹೌದು.
ನಾವೇ ಚಿಕ್ಕದಾಗಿ ಒಂಥರ ಅಂದರೆ ನಾವು ಈ ಸಾಂಬ್ರಾಣಿ ಹಾಕ್ತೀವಲ್ಲ ಧೂಪ, ಅದು ಒಂಥರ ಕುಂಡ ಬಂದಂಗೆ ಬರ್ತದೆ, ಯಾವುದ್ರದ್ದು ಮಡಕೆ ಇದ್ರದ್ದು ಕುಂಡ ಬರ್ತದೆ, ಅದೇ ಸಿಗ್ತೈತಿ.
ಹ್ಞೂ ಧೂಪ. ಹ್ಞೂ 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 ಹೋಮಕುಂಡ ಚಿಕ್ಕದು. ಹೌದು.
ಓದಿಸಿ ತಗೊಂಬಂದರೆ ಸಿಗ್ತೈತೆ.
ಹ್ಞೂ
ಅದಕ್ಕೇನು ಮಾಡಬೇಕು, ಇವರೆಲ್ಲ ಪೂಜೆ ಆದಮೇಲೆ ದೇವ್ರಿಗೆ ಏನೆಲ್ಲ ಪೂಜೆ ಮಾಡ್ತಾರಲ್ಲ, ಪೂಜೆ ಎಲ್ಲ ಆದಮೇಲೆ ಅವರು ಊಟ ಮಾಡ್ಕೊಂಡಾದರೂ ಮಾಡ್ಬೋದು, ಇಲ್ಲ ಅವ್ರ ಅನುಕೂಲ ತಕ್ಕಾದರೂ ಮಾಡ್ಕೊಂಬೋದು.
ಹ್ಞೂ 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 ಹ್ಞೂ
ಒಂದು 6 ಗಂಟೆ ಮೇಲೆ ಇವೆಲ್ಲ ಇದು ಮಾಡ್ಕೊಂಬೋದು.
ಹ್ಞೂ ಹ್ಞೂ ಹ್ಞೂ
ಹೆಂಗೆ ಅಂತಂದ್ರೆ ಅದ್ರ ಒಳಗಡೆ ಸ್ವಲ್ಪ
ಹ್ಞೂ
ಕುಂಡ ಇರ್ತದಲ್ಲ, ಒಂದು ಸ್ವಲ್ಪ ಏಲಕ್ಕಿ ಅಲ್ವಾ, ಒಂದು ಕಪ್ಪು ಎಳ್ಳು ಹಾಕೋದು, ಆಮೇಲೆ ಇದು ಬಿಳಿ ಸಾಸಿವೆ, ಸ್ವಲ್ಪ ಲವಂಗ, ಆಮೇಲೆ ಇದು ಲಾವಂಚ ಬೇರೆ ಇರ್ತದೆ ನೋಡಿ, ಆ ಲಾವಂಚ ಬೇರೆ ಸ್ವಲ್ಪ ಎಕ್ಸ್ಟ್ರಾ ಜಾಸ್ತಿ ಹಾಕ್ಕೊಂಡ್ರೆ ಅಲ್ಲಿಂದ ಆಚೆ ಅದನ್ನು ಬೇಕಾದ್ರೆ ಸ್ವಲ್ಪ ಮೆಣಸು, ಪಲಾವ್ ಎಲೆ, ಇದು ದಾಲ್ಚಿನ್ನಿ, ಚಕ್ಕಿಗಳೆಲ್ಲ ಬರ್ತವೆ, ಇದನ್ನೆಲ್ಲ ಹಾಕ್ಬಿಟ್ಟು ಒಂದು ಪಚ್ಚಕರ್ಪೂರ ಹಾಕಿ ಬೆಂಕಿ ಇಟ್ಟರೆ ನೀಟಾಗಿ ಹರ್ಕೊಂತೈತದು, ಉರಿತಾ ಇರ್ತದೆ.
ಅದು ಹೋಮ ಮಾಡ್ದಂಗೆ ಆಯ್ತು.
ಹೋಮ ಮಾಡ್ದಂಗೆ ಆಗ್ತದೆ.
ಹ್ಞೂ ಹ್ಞೂ
ಆ ಸ್ಮೆಲ್ಲು ಮತ್ತು ಈ ಲವಂಚ ಇವೆಲ್ಲ ಬಿದ್ದಿರ್ತದಲ್ಲ, ಅದನ್ನು ಒಂದು 5 ನಿಮಿಷ, ಅಂದರೆ ಒಂದೇ ಸರಿ ಹೆಚ್ಚೆಚ್ಚಾಗಿ ಹಾಕ್ಬಾರ್ದು.
ಹ್ಞೂ ಹ್ಞೂ
ಈ ಲವಂಚ ಬೇರೆನ ಸ್ವಲ್ಪ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ರೆ, ಆಮೇಲೆ ಬಿಳಿ ಸಾಸಿವೆನೂ ಸ್ವಲ್ಪ ಹಾಕ್ತಾಯಿದ್ರೆ ಚಟ್ ಚಟ ಅಂತ ಇರ್ತದೆ ಇವು.
ಹ್ಞೂ ಹ್ಞೂ ಹ್ಞೂ
ಆ ನೆಗೆಟಿವ್ energy ಎಲ್ಲ ಆಚೆಗೆ ಹೋಗ್ತಾ ಇರ್ತದೆ.
ಹ್ಞೂ ಹ್ಞೂ
ಇದು ಹಾಕೋ ಹೊತ್ತು ನಾವು ಹೊಗೆಕ್ಕೇ ಸ್ವಲ್ಪ ಎಲ್ಲ ಹೋಗ್ತಾ ಇರ್ತದೆ.
ಹ್ಞೂ ಹ್ಞೂ
ಆವಾಗ ಹಾಕೋ ಹೊತ್ನಾಗ ಎಲ್ಲ ಕಿಟಕಿಗಳು ತೆಗಿಬೇಕಿದು, ಕಿಟಕಿಗಳು ಓಪನ್ ಆಗಿರಬೇಕು.
ಹ್ಞೂ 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 ಹ್ಞೂ
ಒಂದು 5 ನಿಮಿಷ ಅಲ್ಲಿ ಬಿಟ್ಟು ಅದು ಉರಿತಾ ಇರ್ತದಲ್ಲ, ಆಮೇಲೆಲ್ಲ ಮನೆ ಒಳಗಡೆ ಎಲ್ಲ ನೋಡ್ಸ್ಕೊಂಬಂದರೆ ರೂಮು ಇದು ಏನೋ ಹಾಲಲ್ಲಿ ಹಾಕ್ತೀವಲ್ಲ, ಹಾಲಿಗೆ ಮಾತ್ರ ಇದು ಇದಾಗ್ತಾ ಇರ್ತದೆ.
ಹ್ಞೂ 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 ಸೊ ನೆಕ್ಸ್ಟ್ ಅದನ್ನ ಎತ್ಕೊಂಡು ಎಲ್ಲ ಕಡೆ ಓಡಾಡಬೇಕು.
ರೂಮು, ಅಡುಗೆ ಮನೆ ಎಲ್ಲ ನೋಡಿದ್ರೆ ಆಲ್ಮೋಸ್ಟ್ ಪೂರ್ತಿ ರಿಮೂವ್ ಆಗ್ತೈತಿ.
ಓಕೆ. ಹ್ಞೂ ಹ್ಞೂ ಸೊ ಆ ಒಂದು ಹೊಗೆ ಏನು ಬರುತ್ತೆ ಆ ಮುಖಾಂತರ ಅಲ್ಲಿಂದು ನೆಗೆಟಿವ್ಗಳು ರಿಮೂವ್ ಆಗುತ್ತೆ.
ಹೌದೌದು, ಹೋಗ್ತೈತೆ. ಹೌದು.
ಹ್ಞೂ
ಆಮೇಲೆ ಇನ್ನು ಸ್ವಲ್ಪ ಇನ್ನೂ ಒಂದು ಏನಂತಂದರೆ, ಈ ಒಂದು ಪಟಿಕ ಅಂತ ನೋಡಿರ್ತೀವಿ, ಆಲ್ಮೋಸ್ಟ್ ಗೊತ್ತಿರ್ತದೆ.
ಹ್ಞೂ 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 ಹ್ಞೂ
ಒಂದು ಮ್ಯಾಕ್ಸಿಮಮ್ ಒಂದು ಅರ್ಧ ಕೆ ಜಿದು ಒಂದು ಕಲ್ಲು ಎತ್ಕೊಂಬಂದು ಅದಕ್ಕೊಂದು ಕಪ್ಪು ದಾರ ಕಟ್ಬಿಟ್ಟು ಈ ಮನೆ ಏನೈತೆ ನೋಡ್ರಿ, ಆ ಬಾಗಿಲು ಸೆಂಟ್ರಿಗೆ ಕಟ್ಟಬೇಕದು.
ಹ್ಞೂ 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 ಹ್ಞೂ
ಅದೇನೇ ಬಂದರೂ ಅದ್ರದ್ದು ಅದು ತಡಿತೈತಿ, ಒಳಗಡೆ ಬರೋದಕ್ಕೆ ಬಿಡೋದಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ನಾವು ಮನೆ ಕೈ ಕಾಲ ಮೇಲೆ ನೀರು ಹಾಕ್ಕೊಂಬಂದಿದ್ದಾಯಿತು, ಮ್ಯಾಟ್ ಕೆಳಗಡೆ ಉಪ್ಪು ಹಾಕಿದ್ದಾಯಿತು ಅಲ್ವಾ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ಪಟ್ಟಿಕ ಬಾಗಿಲು ಮೇಲೇ ಕಟ್ಟಿದ್ರೆ ಅದೇನಾಗ್ತದೆ, ಇರೋಂಥದ್ರನ್ನೆಲ್ಲ ಅಲ್ಲೇ ಸ್ಟಾಪ್ ಮಾಡ್ತದೆ, ಅಲ್ಲೇ ಸ್ಟಾಪ್ ಕಟ್ಟಾಯಿತು.
ಹ್ಞೂ ಸೊ ಏನೇ ಬಂದಿರಲಿ ಅವರಿಂದ ಅದು ಅಲ್ಲಿಗೆ ಕಟ್ಟಾಯಿತು. ಹ್ಞೂ
ಅಂದರೆ ಒಳಗಡೆ ಬರೋದಕ್ಕೆ ಬಿಡೋದೇ ಇಲ್ಲ, ಅದು ಫ್ರೆಶ್ ಆಯಿತು.
ಸೊ ಒಳಗಡೆ ಫ್ರೆಶ್ ಆಗಿ ಎಂಟ್ರಿ. ಹ್ಞೂ
ಆಮೇಲೆ ಇನ್ನೂ ಒಳಗಡೆ ಇದ್ದರೆ ಇದು ಶುದ್ಧಿ ಮಾಡ್ತದೆ,
ಹ್ಞೂ ಆಗ ಮಂಕತನ ಹೋಗಿ ಮನೆ ಬಂದು ನೆಮ್ಮದಿಯಾಗಿ active ಆಗಿರ್ತಾರೆ.
ಮಂಕತನ ಆಗ್ತದೆ, ಆ್ಯಕ್ಟಿವೇಟ್ ಆಗ್ತದೆ, ಮನೆ ದೇವರು ಫ್ರೆಶ್ ಆಗ್ತದೆ.
ಮನೆಯಲ್ಲಿರೋರು ಸ್ವಲ್ಪ ಫ್ರೆಶ್ ಆಗಿರ್ತಾರೆ.
ಆಮೇಲೆ ಇಲ್ಲಿ ಸ್ವಲ್ಪ ಏನಾಗ್ತದೆ ಅಂತಂದರೆ, ನಾವು ನೋಡ್ರಿ, ನಮ್ಮ ಮನೆ ದೇವರು ಈ ಥರ ನೆಗೆಟಿವ್ಗಳೆಲ್ಲ ಇದ್ದಾಗ ಮನೆ ದೇವರು ಬರೋದಕ್ಕೆ ಅವಕಾಶ ಇರಲ್ಲ.
ಹ್ಞೂ ಹ್ಞೂ
ಮನೆ ಒಳಗಡೆ ಬರಬೇಕು, ಹೋಗಬೇಕು, ಇದು ಚಲನವಲನ ಇರಬೇಕು, ಅರ್ಥ ಆಯ್ತಾ?
ಹ್ಞೂ ಹೌದು. ಹ್ಞೂ
ಆಮೇಲೆ ಕೆಲವ್ರು ಮಾಟ ಮಾಡಿ ಮಾಡಿದಾಗೂ ಇದು ಸ್ವಲ್ಪ ಎಲ್ಲ ನಿವಾರಣೆ ಆಗ್ಬಿಡ್ತೈತಿ.
ಹ್ಞೂ ಹ್ಞೂ
ಆವಾಗೇನಾಗ್ತದೆ, ದೈವಕ್ಕೆ ಬರೋದಕ್ಕೆ ಹೋಗೋದಕ್ಕೆ ಈಜಿನಾಗತ್ತೈತಿ.
ಹ್ಞೂ
ದೈವ ಮನೆ ಒಳಗಡೆ ಬಂದು ಹೋಗ್ತಾ ಇತ್ತಂದರೆ ಇವ್ಯಾವು ಸೇರೋಕ್ಕೆ ಅವಕಾಶ ಕೊಡಲ್ಲ.
ಸೊ ಮನೆ ದೇವರು ಮನೆಗೆ ಆಗಾಗ ಬರಬೇಕು.
ಹಾಂ, ಬರ್ತಾ ಇರ್ತದೆ ಅದು, ಆ ಟೈಮಿಗೆ ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ.
ಹ್ಞೂ ಹ್ಞೂ
ಅವು ಬಂದಾಗೇನೆ ನಮ್ಗೆ ಆ್ಯಕ್ಟಿವೇಟ್ ಆಗಿರ್ತೀವಿ ನಾವು. ಅದು ಯಾವಾಗ ಬರಲ್ಲ ನಮಗೆ ಅದ್ರ ಮಂಕು, ಸುಸ್ತು, ನಿಶಕ್ತಿ, ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲ, ಕೆಲ್ಸಗಳು ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನೇನಾಯಿತು, ಇನ್ನೇನು ಅವ್ರಿಗೆ ಯಾರು ನಾವು ಈ ಅಮೌಂಟ್ ಕೇಳಿ ಕೊಟ್ಟರು ಅಯ್ಯೋ ತಪ್ಪೋಯ್ತು. ಇವಾಗ ಏನಾಗ್ತದೆ, ಮುಖನೇ ಒಂಥರ ಮಾಡ್ಕೊಂಬರ್ತಾ ಇರ್ತಾರೆ, ಮನ್ಸಿಗೆ ನೆಮ್ಮದಿ ಇರಲ್ಲ.
ಹ್ಞೂ ಹ್ಞೂ
ಈ ಥರ ಇದು ಮಾಡ್ಕೊಂಡಾಗ ಇವ್ರ ನೆಗೆಟಿವ್ಗಳು ಓದ್ತೈತೆ, ಆಗೋ ಕೆಲಸಗಳಿಗೆ ಒಂದು ದೈವ ಅದು ಒಂದು ಆಶೀರ್ವಾದ, ಅನುಗ್ರಹ ಆಗುತ್ತೆ.
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಈಗ ಸಾಮಾನ್ಯವಾಗಿ ತುಂಬ ಜನ 24 ಅವರ್ ವರ್ಕ್ ಟೈಮಿಂಗ್ಸ್ ಇದ್ದರೆ 12 ಅವರ್ 13 ಅವರ್ ದುಡಿಯುತ್ತಾರೆ ಹೊರಗಡೆ ಕೆಲಸಗಳಲ್ಲಿ ದುಡಿದು ಮನೆಗೆ ಬಂದಾಗ ಅವ್ರ ಕೈಯಲ್ಲಿ ಪಾಪ ಸುಸ್ತಾಗಿ ಮಲಗಿಬಿಟ್ಟಿರ್ತಾರೆ.
ಹೌದು
ಯಾವ ಕೆಲಸಗಳು ಮನೆಯಲ್ಲಿ ಮಾಡೋಕ್ಕಾಗಲ್ಲ. ಅದು ಬಿಟ್ಟು ಹೊರಗಡೆ active ಆಗಿ ಬೇರೆ ಕೆಲಸಗಳಲ್ಲಿ ತೊಡಗಿ ಮನೆಯಲ್ಲಿ ಮಂಕಾಗಿದ್ದು, ಅಂದರೆ ಮನೆಯಲ್ಲಿ ನೆಗೆಟಿವ್ ಇದ್ದಾಗ ಈ ಥರದ್ದು ಒಂದು ಮಂಕಾಗೋಕ್ಕೆ ಕಾರಣ ಒಬ್ರಿಗೆಲ್ಲ ಇಡೀ ಕುಟುಂಬಕ್ಕೂ ಕೆಲವೊಂದು ಸರಿ ಆವರಿಸಿರುತ್ತೆ.
ಹೌದು
ಆ ಥರದ್ದು ಸಮಸ್ಯೆಗಳು ಇದ್ದಾಗ ಮನೆಯಲ್ಲಿ ನೆಗೆಟಿವ್ ಇದೆ ಅಂತ ಕನ್ಫರ್ಮ್ ಅಂದರೆ ಅದು ಕಾಣಿಸ್ಕೊಂಡಾಗ, ಆ ಥರದ ಅನುಭವಗಳು ಬಂದಾಗ ಈ ಒಂದು ಪರಿಹಾರಗಳನ್ನ ಸೊ ಮಾಡಿಕೊಂಡಾಗ ಕಂಪ್ಲೀಟ್ ಆ ಮನೆ ಶುದ್ಧಿ ಆಗುತ್ತೆ. ಮನೆ active ಆಗಿ ಒಂದು ದೈವದ ಕಳೆ ಮನೆಯಲ್ಲಿ ಕಾಣಿಸಿ ಮನೆಯಲ್ಲಿರೋರೆಲ್ಲರೂ ಲವಲವಿಕೆಯಿಂದ ಇರ್ತಾರೆ.
ಹೌದು
ಸೊ ಈ ಒಂದು ವಿಚಾರ ಡೈರೆಕ್ಟಾಗಿ raghavendra ಅವರು ಸಂಪೂರ್ಣವಾಗಿ ತಿಳಿಸವ್ರೆ.
ಹೌದು,
ಇದನ್ನು ಬಳಸ್ಕೊಳ್ಳಿ, ತುಂಬ ಈಸಿಯಾಗಿದೆ ಇದು.
ಬಳಸ್ಕೊಂಡ್ರೆ ತುಂಬ ಒಳ್ಳೆಯದು.
ಸ್ವಲ್ಪ ಶ್ರಮಪಟ್ಟು ಮಾಡಿಕೊಂಡ್ರೆ ಒಳ್ಳೇದು ನಿಮ್ಮ ಕುಟುಂಬಕ್ಕೆ.
ಅಂದರೆ ಇಲ್ಲಿ ಕೆಲವು ಇವೆಲ್ಲ ಮಾಡಿರ್ಬೋದು, ಮಾಡಿದ್ರೆ ತುಂಬ ಅನುಕೂಲ.
ಹ್ಞೂ ಹ್ಞೂ
ಒಂದು ವೇಳೆ ಇವೆಲ್ಲ ಮಾಡ್ತಾನೇ ಇದ್ದೀವಿ, ಕೆಲವರು ಆಲ್ರೆಡಿ ಇವಾಗ ನಮ್ಮ ವೀಕ್ಷಕರು ಆಲ್ರೆಡಿ ಇಂಥವೆಲ್ಲ ತಿಳ್ಕೊಂಡಿರ್ತಾರೆ, ಮಾಡಿದ್ರೂ ಆಗಿಲ್ಲ ಅಂತಂದಾಗ ಆವಾಗ ಬಂದು ಭೇಟಿ ಆದಾಗ ಇಲ್ಲ ಅದ್ರದ್ದು ಮಾಟದ ಸಮಸ್ಯೆನ
ಹ್ಞೂ ಇದು ಬಿಟ್ಟು ಬೇರೆ ಇನ್ನೇನೋ ಸಮಸ್ಯೆಗಳಿರ್ತವೆ ಅಂತ.
ಸಮಸ್ಯೆ ಇರ್ತದೆ. ಕೆಲವರು ಏನು ಹೇಳ್ತಾರೆ ಅಂತಂದರೆ, ಈ ಮಾಟ ಒಬ್ಬ ಮನುಷ್ಯನಿಗೆ ಮಾಡಿದ್ರೆ ಅವನು ಏನೇನು ಆಗ್ಬೋದು, ಏನು ಆಗ್ತಾನೆ, ಅದರದ್ದು ಎಫೆಕ್ಟ್ ಏನೇನು ಆಗ್ತದೆ ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಯಾವ ರೀತಿ ಪ್ರಯೋಗ ಮಾಡ್ತಾರೆ, ಅದು ಕೊಟ್ಟಾಗ ಇವನ ಜನ್ಮ ಯಾವ ರೀತಿ ತೊಂದರೆ ಅನುಭವಿಸ್ತೈತೆ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ.
ಹ್ಞೂ
ಈ ಥರ ಇವ್ರಿಗೆ ಇದೆಲ್ಲ ಮಾಡ್ಕೊಂಡು ಆಗಿಲ್ಲ ಅಂತಂದಾಗ ನೇರವಾಗಿ ಭೇಟಿ ಬಂದಾಗ ಅಲ್ಲಿಂದು ಏನು ಸಮಸ್ಯೆ, ಭೂ ಜಾಗದಲ್ಲಿ ಸಮಸ್ಯೆ ಆಯಿತಾ, ಇಲ್ಲ ಇವ್ರದ್ದಿಗೆ ವಾಮಾಚಾರ, ಇಲ್ಲ ಮತ್ತೇನಾನ ಆಹ್ವಾನ ಆಗೈತಾ, ಮತ್ತೆ ಪ್ರಯೋಗ ಮಾಡಿದಾರ, ನೆಕ್ಸ್ಟ್ ಕಂಡುಹಿಡಿಬೋದು.
ಸೊ ಅದನ್ನು ಏನಾಗಿದೆ ಅದು ಚೆಕ್ ಮಾಡಬೇಕು. ಹ್ಞೂ ಸೊ ಇದನ್ನು ಬಳಸ್ಕೊಳ್ಳಿ. ಸೊ ಇನ್ನಷ್ಟು ನೆಕ್ಸ್ಟ್ ಬೇರೆ ವಿಚಾರಗಳನ್ನ raghavendra ಅವರು ಮಾತಾಡ್ತೀನಿ ಅಂತ ಹೇಳವ್ರೆ. ಸೊ ಅವುಗಳನ್ನ ಎಪಿಸೋಡು ನೆಕ್ಸ್ಟ್ ಮಾಡ್ತೀವಿ, ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.